ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹೃದಯಾಘಾತಕ್ಕೆ ಸಾವಿನ ಸರಣಿ ಈಗ ಮತ್ತೆ ಮುಂದುವರಿತಾ ಇದೆ. ಈಗ ಹೃದಯಾಘಾತಕ್ಕೆ ಹಾಸನದ ಬಿಜೆಪಿ ಯುವ ಮುಖಂಡರೊಬ್ಬರು ಸಾವನ್ನಪ್ಪಿದ್ದಾರೆ. ಜೈನ ಸಮುದಾಯದ ಯುವ ಮುಖಂಡ ದಾಲ್ಚಂದ್ 38 ವರ್ಷ ವಯಸ್ಸು ಸಾವನ್ನಪ್ಪಿದ್ದಾರೆ. ಹಾಸನದ ಅರಸೀಕೆರೆಯಲ್ಲಿ ನಡೆದಂತಹ ಹೃದಯಾಘಾತ ಪ್ರಕರಣ ಇದು. ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾದ ಅರಸೀಕೆರೆ ನಗರ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ರು. ಆದರೆ ಏಕಾಏಕಿ ಹೃದಯಾಘಾತ ಸಂಭವಿಸಿ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಹೃದಯಾಘಾತಕ್ಕೆ ಯುವ ಸಮೂಹ ಸಾಯ್ತಾ ಇರುವಂತಹ ಪ್ರಕರಣಗಳು ಮತ್ತೆ ಮುಂದುವರಿತಾ ಇರುವಂಥದ್ದು ಸಾಕಷ್ಟು ಒಂದು ಆತಂಕಕ್ಕೆ ಕಾರಣವಾಗ್ತಾ ಇದೆ, ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಒಂದು ಕಡೆ ರಾಜ್ಯ ಸರ್ಕಾರ ಒಂದು ಸಮಿತಿಯನ್ನ ಮಾಡಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಕೂಡ ಇಟ್ಕೊಂಡಿತ್ತು. ತನಿಖೆ ಆಯಿತು, ಊಟ, ಮತ್ತೊಂದೆಡೆ ಅವರ ಜೀವನ ಶೈಲಿ ಇದೆಲ್ಲವೂ ಕೂಡ ಇದರ ಈ ಒಂದು ಹೃದಯಾಘಾತದ ಮೇಲೆ ಪರಿಣಾಮ ಬೀರ್ತಾ ಇದೆ ಅನ್ನುವಂತಹ ಒಂದು ವರದಿ ಕೂಡ ಹೊರಗಡೆ ಬಿತ್ತು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ವೈಜ್ಞಾನಿಕವಾಗಿ ಯಾವುದೂ ಕೂಡ ಖಚಿತ ಆಗಿಲ್ಲ. ಹೀಗಾಗಿ ವೈಜ್ಞಾನಿಕ ಒಂದು ಸಮೀಕ್ಷೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಕೂಡ ಮುಂದಾಗಬೇಕು. ಈಗ ಮತ್ತೋರ್ವ ಯುವ ಬಿಜೆಪಿ ಮುಖಂಡರೊಬ್ಬರು ಸಾವನ್ನಪ್ಪಿದ್ದಾರೆ. ಜೈನ ಸಮುದಾಯದ ಯುವ ಮುಖಂಡ ದಾಲ್ಚಂದ್ 38 ವರ್ಷ ವಯಸ್ಸು ಸಾವನ್ನಪ್ಪಿದ್ದಾರೆ. ಹಾಸನದ ಅರಸೀಕೆರೆಯಲ್ಲಿ ನಡೆದಂತಹ ಹೃದಯಾಘಾತ ಪ್ರಕರಣ ಇದು. ಹಾಸನದಲ್ಲಿ ಹೃದಯಾಘಾತಕ್ಕೆ ಸಾವನ್ನಪ್ಪುವವರ ಸಂಖ್ಯೆ ಈಗ ಮತ್ತೆ ಮುಂದುವರಿತಾ ಇದೆ. ಹೀಗಾಗಿ ಜನಸಾಮಾನ್ಯರಲ್ಲಿ ಈ ರೀತಿಯ ಒಂದು ಘಟನೆಗಳು ಸಹಜವಾಗಿ ಆತಂಕಕ್ಕೆ ಕಾರಣವಾಗುತ್ತೆ. ಈವರೆಗೆ ಕೊಟ್ಟಂತಹ ಒಂದು ವರದಿ ಏನಿತ್ತು, ಇದು ಮೇಲ್ನೋಟಕ್ಕೆ ಕಂಡು ಬಂದಂತಹ ಅಂಶಗಳನ್ನು ಪರಿಗಣನೆ ಮಾಡಿ ವರದಿ ನೀಡಲಾಗಿತ್ತು. ಪೋಸ್ಟ್ ಮಾರ್ಟಮ್ ಮಾಡಿ ನಿಜವಾಗ್ಲೂ ಸಾವಿಗೆ ಕಾರಣ ಏನು, ಒಂದು ವೈಜ್ಞಾನಿಕವಾದಂತಹ ವರದಿ, ವೈಜ್ಞಾನಿಕವಾದಂತಹ